Operation Sindoor.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಸ್ಮಾರ್ಟ್ ಕ್ಷಿಪಣಿ ಅಂತಿಮ ಸಂರಚನೆಯ ಪರೀಕ್ಷೆ ಸನ್ನಿಹಿತವಾಗಿದೆ. ನಮಸ್ಕಾರ ವೀಕ್ಷಕರೇ, ದೇಶ ಪ್ರೇಮಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ರಕ್ಷಣಾ ತಂತ್ರಜ್ಞಾನದ ಮಹತ್ವದ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಭಾರತದ ಕರಾವಳಿ ಭದ್ರತೆಯನ್ನು ಇನ್ನೊಂದು ಹಂತಕ್ಕೆ ಕೊಂಡೊಯ್ಯಲು ಸಿದ್ಧವಾಗಿರುವ ಅತ್ಯಾಧುನಿಕ ಶಸ್ತ್ರಾಸ್ತ್ರ ವ್ಯವಸ್ಥೆಯಾದ smart supersonic missile assisted release of torpedo ಕ್ಷಿಪಣಿಯ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಅಂತಿಮ ಪರೀಕ್ಷೆಗೆ ಸಿದ್ಧತೆ. ಮೂಲಗಳ ಪ್ರಕಾರ ಭಾರತದ ಈ ಕ್ರಾಂತಿಕಾರಿ ಸ್ಮಾರ್ಟ್ ಕ್ಷಿಪಣಿ ವ್ಯವಸ್ಥೆಯು ತನ್ನ ಅಂತಿಮ ಸಂರಚನೆಯಲ್ಲಿ ಫೈನಲ್ ಕಾನ್ಫಿಗರೇಷನ್ ಶೀಘ್ರದಲ್ಲೇ ಪರೀಕ್ಷೆಗಳಿಗೆ ಒಳಗಾಗಲು ಸಿದ್ಧವಾಗಿದೆ. ಈ ಕ್ಷಿಪಣಿಯು ಒಂದು ಲಘು ಟಾರ್ಪಿಡೋವನ್ನು, ಲೈಟ್ ವೆಯ್ಟ್ ಟಾರ್ಪಿಡೋ, ತನ್ನ ಪ್ರಮುಖ ಗುರಿನಾಶಕ ಸಾಧನವನ್ನಾಗಿ ಹೊಂದಿದೆ. ಈ ವ್ಯವಸ್ಥೆಯು ಭಾರತದ ಕರಾವಳಿಯಿಂದ ಬರೋಬ್ಬರಿ ಆರುನೂರೈವತ್ತು ಕಿಲೋಮೀಟರ್ ದೂರದವರೆಗೆ ಇರುವ ಯುದ್ಧ ನೌಕೆಗಳು ಮತ್ತು ಜಲಂತರ್ಗಾಮಿ ನೌಕೆಗಳನ್ನು ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಸ್ಮಾರ್ಟ್ ವ್ಯವಸ್ಥೆಯನ್ನು ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಲಾಗಿತ್ತು. ಇದು ಒಂದು ಕ್ಷಿಪಣಿಯ ವ್ಯಾಪ್ತಿ ಮತ್ತು ವಾಯುಗಾಮಿ ಜಲಂತರ್ಗಾಮಿ ನಾಶಕ ಟಾರ್ಪಿಡೋದ ನಿಖರತೆಯನ್ನು ಸಂಯೋಜಿಸುವ ತನ್ನ ವಿಶಿಷ್ಟ ಸಾಮರ್ಥ್ಯವನ್ನು ಪ್ರದರ್ಶಿಸಿತು. ಈ ಮುಂಬರುವ ಪರೀಕ್ಷೆಗಳು ಈ ಶಸ್ತ್ರಾಸ್ತ್ರವು ಕಾರ್ಯಾಚರಣೆಯ ನಿಯೋಜನೆಗೆ ಸಿದ್ಧವಾಗುವುದಕ್ಕೆ ಹಾದಿ ಮಾಡಿಕೊಡಲಿವೆ. ಈ ಸ್ಮಾರ್ಟ್ ಕ್ಷಿಪಣಿಯು ಹೇಗೆ ಕೆಲಸ ಮಾಡುತ್ತದೆ? ಸ್ಮಾರ್ಟ್ ಕ್ಷಿಪಣಿಯು ಮೂಲಭೂತವಾಗಿ ಕ್ಯಾನಿಸ್ಟರ್ನಿಂದ ಉಡಾವಣೆಯಾಗುವ ಎರಡು ಹಂತದ ಘನ ಇಂಧನದಿಂದ ಚಾಲಿತವಾದ ಸೂಪರ್ಸಾನಿಕ್ ಕ್ಷಿಪಣಿ, canister launched two stage solid propelled supersonic missile ಆಗಿದೆ. ಇದು D R D O ಅಭಿವೃದ್ಧಿಪಡಿಸಿದ ಅಡ್ವಾನ್ಸ್ಡ್ ಲೈಟ್ ಟಾರ್ಪಿಡೋ ಶೈನಾ ಅಥವಾ ಅದರ ಸುಧಾರಿತ ಆವೃತ್ತಿಯನ್ನು ತನ್ನ ಭಾರವಾಗಿ ಪೇಲೋಡನ್ನು ಹೊತ್ತೊಯ್ಯುತ್ತದೆ. ಸುಮಾರು ಆರುನೂರೈವತ್ತು ಕಿಲೋಮೀಟರ್ಗಳವರೆಗೆ ಅತಿ ಹೆಚ್ಚು ಸೂಪರ್ಸಾನಿಕ್ ವೇಗದಲ್ಲಿ ಟರ್ಮಿನಲ್ ಹಂತದಲ್ಲಿ ವರದಿಗಳ ಪ್ರಕಾರ ಮ್ಯಾಕ್ ಎರಡು ಪಾಯಿಂಟ್ ಐದು ಪ್ಲಸ್ ಸಂಚರಿಸಿದ ನಂತರ ಕ್ಷಿಪಣಿಯು ಕಡಿದಾದ ಇಳಿಜಾರಿನಲ್ಲಿ ಧುಮುಕುತ್ತದೆ. ನಂತರ ಟಾರ್ಪಿಡೋವನ್ನು ಒಂದು ಪ್ಯಾರಾಚೂಟ್ ವ್ಯವಸ್ಥೆಯೊಂದಿಗೆ ಪ್ರತ್ಯೇಕಿಸಿ ಮತ್ತು ಅದನ್ನು ಪೂರ್ವ ನಿಗದಿತ ಜಿ ಪಿ ಎಸ್ ನಿರ್ದೇಶಾಂಕದಲ್ಲಿ ನೀರಿನೊಳಗೆ ಬಿಡುಗಡೆ ಮಾಡುತ್ತದೆ.
ಒಮ್ಮೆ ನೀರಿನೊಳಗೆ ಸೇರಿದ ನಂತರ ಟಾರ್ಪಿಡೋವು ಸ್ವತಂತ್ರವಾಗಿ ಗುರಿಯನ್ನು ಹುಡುಕುತ್ತದೆ, ವರ್ಗೀಕರಿಸುತ್ತದೆ ಮತ್ತು ಜಲಾಂತರ್ಗಾಮಿ ಅಥವಾ ಮೇಲ್ಮೈ ನೌಕೆಯ ಮೇಲೆ ನಿಖರವಾಗಿ ದಾಳಿ ಮಾಡುತ್ತದೆ. ಕರಾವಳಿ ರಕ್ಷಣಾ ಬ್ಯಾಟರಿಗಳಿಗೆ ನೌಕಾಪಡೆಯ ಯೋಜನೆ. ಮೂಲಗಳ ಪ್ರಕಾರ, ಭಾರತೀಯ ನೌಕಾಪಡೆಯು ಸ್ಮಾರ್ಟ್ ವ್ಯವಸ್ಥೆಯನ್ನು ಕೇವಲ ಹಡಗು ಆಧಾರಿತ ಶಸ್ತ್ರಾಸ್ತ್ರವಾಗಿ ಮಾತ್ರವಲ್ಲದೆ ಮೀಸಲಾದ ಕರಾವಳಿ ರಕ್ಷಣಾ ಬ್ಯಾಟರಿಗಳ ಕೋಸ್ಟಲ್ ಡಿಫೆನ್ಸ್ ಬ್ಯಾಟರಿಯ ಭಾಗವಾಗಿ ಸೇರಿಸಲು ಯೋಜಿಸುತ್ತಿದೆ. ಈ ಸ್ಥಿರ ಕರಾವಳಿ ಬ್ಯಾಟರಿಗಳು ಮುಂಚೂಣಿ ಯುದ್ಧ ನೌಕೆಗಳು ಅಥವಾ ವಿಮಾನಗಳನ್ನು ನಿಯೋಜಿಸದೆ ಭಾರತೀಯ ಸಾಗರ ಪ್ರದೇಶದ ಆಳದಲ್ಲಿರುವ ಶತ್ರುಗಳ ನೌಕೆಗಳನ್ನು ಮತ್ತು ಜಲಾಂತರ್ಗಾಮಿ ನೌಕೆಗಳನ್ನು ನಾಶಪಡಿಸಲು ಸಾಧ್ಯವಾಗಿಸುತ್ತದೆ. ನೌಕಾಪಡೆಯು ಈ ಸ್ಮಾರ್ಟ್ ಬ್ಯಾಟರಿಗಳನ್ನು ಪಶ್ಚಿಮ ಮತ್ತು ಪೂರ್ವ ಸಮುದ್ರ ತೀರಗಳ ಉದ್ದಕ್ಕೂ ಶ್ರೇಣೀಕೃತ ಕರಾವಳಿ ಲೇಯರ್ಡ್ ಕೋಸ್ಟಲ್ ರಕ್ಷಣಾ ವಾಸ್ತುಶಿಲ್ಪದ ಭಾಗವಾಗಿ ನಿಯೋಜಿಸಲು ಉತ್ಸುಕವಾಗಿದೆ. ಪ್ರತಿ ಬ್ಯಾಟರಿಯಲ್ಲಿ ಹೈ ಮೊಬಿಲಿಟಿ ಟೆಟ್ರಾ ಅಥವಾ ಅಶೋಕ್ ಲೈಲ್ಯಾಂಡ್ ಪ್ಲಾಟ್ಫಾರ್ಮ್ಗಳ ಮೇಲೆ ಅಳವಡಿಸಲಾದ ಎಂಟರಿಂದ ಹನ್ನೆರಡು ಮೊಬೈಲ್ ಟ್ರಾನ್ಸ್ಪೋರ್ಟರ್ ಎರೆಕ್ಟರ್ ಲಾಂಚರ್ಗಳು ಇರುತ್ತವೆ. ಇವುಗಳಿಗೆ ಕಮಾಂಡ್ ಪೋಸ್ಟ್, ಫೇಸ್ಡ್ ಅರ್ರೇ ರೆಡಾರ್ಗಳು ಮತ್ತು ಎಲೆಕ್ಟ್ರೋ ಆಪ್ಟಿಕಲ್ ಗುರಿ ವ್ಯವಸ್ಥೆಗಳು ಬೆಂಬಲ ನೀಡುತ್ತವೆ. ಈ ಬ್ಯಾಟರಿಗಳು ನೆಲ ಆಧಾರಿತ ರೆಡಾರ್ಗಳು, ಕಡಲ ಕಣ್ಗಾವಲು ಆಸ್ತಿಗಳು ಮತ್ತು ಯುದ್ಧ ನೌಕೆಗಳಿಂದ ಗುರಿ ಮಾಹಿತಿಯನ್ನು ಪಡೆದುಕೊಳ್ಳುತ್ತವೆ. ಪ್ರಮುಖ ಕಾರ್ಯಾಚರಣೆಯ ಅನುಕೂಲಗಳು. ಸ್ಮಾರ್ಟ್ನ ಪರಿಕಲ್ಪನೆಯು ಆಧುನಿಕ ನೌಕಾಪಡೆಗಳಲ್ಲಿ ವಿಶಿಷ್ಟವಾಗಿದೆ. ಇದು ದೂರದವರೆಗೆ ಟಾರ್ಪಿಡೋವನ್ನು ತಲುಪಿಸಲು ಎರಡು ಹಂತದ ಕ್ಷಿಪಣಿ ಬೂಸ್ಟರನ್ನು ಬಳಸುತ್ತದೆ. ಈ ವ್ಯವಸ್ಥೆಯು ಪ್ರಮುಖ ಕಾರ್ಯಾಚರಣೆಯ ಅನುಕೂಲಗಳು ಇಲ್ಲಿವೆ. ಸುಮಾರು ಆರುನೂರೈವತ್ತು ಕಿಲೋಮೀಟರ್ಗಳ ಬೃಹತ್ ಎಂಗೇಜ್ಮೆಂಟ್ ವ್ಯಾಪ್ತಿ, ಮೇಲ್ಮೈ ಮತ್ತು ಉಪಮೇಲ್ಮೈ ಸರ್ಫೇಸ್ ಅಂಡ್ ಸಬ್ಸರ್ಫೇಸ್ ಎರಡೂ ಗುರಿಗಳನ್ನು ಹೊಡೆಯುವ ಸಾಮರ್ಥ್ಯ ಇದಕ್ಕಿದೆ. ನೆಲ ಆಧಾರಿತ ಸ್ಥಳಗಳಿಂದ ಸ್ಟ್ಯಾಂಡ್ ಆಫ್ ಉಡಾವಣಾ ಸಾಮರ್ಥ್ಯ, ಮುಂಚೂಣಿ ಆಸ್ತಿಗಳ ಮೇಲೆ ಕನಿಷ್ಠ ಅಪಾಯವನ್ನು ಕಡಿಮೆ ಮಾಡುವುದು, ಸಕ್ರಿಯ ಮಾರ್ಗದರ್ಶನದ ಮೂಲಕ ನಿಖರವಾದ ದಾಳಿ. ಅಂತಿಮ ಸಂರಚನೆಯಲ್ಲಿರುವ ಸ್ಮಾರ್ಟ್ ಕ್ಷಿಪಣಿಯು ದ್ವಿಮುಖ data link two way data ಲಿಂಕನ್ನು ಹೊಂದಿರುತ್ತದೆ. ಇದು ಮಾರ್ಗದ ಮಧ್ಯದಲ್ಲಿ ಮಾರ್ಗದರ್ಶನ, ನವೀಕರಣಗಳನ್ನು ಮತ್ತು ನೈಜ ಸಮಯದ ತಿದ್ದುಪಡಿಯನ್ನು ಸಕ್ರಿಯಗೊಳಿಸುತ್ತದೆ. ಭಾರತವು ಈಗಾಗಲೇ ಕರಾವಳಿ ರಕ್ಷಣಾ ಪಾತ್ರಗಳಲ್ಲಿ ಬ್ರಹ್ಮೋಸ್ ಕ್ಷಿಪಣಿಯನ್ನು ಹೊಂದಿದೆ. ಸ್ಮಾರ್ಟ್ ವ್ಯವಸ್ಥೆಯು ಅತಿದೂರದ ವ್ಯಾಪ್ತಿಯಲ್ಲಿ ನಿರ್ದಿಷ್ಟವಾದ ಜಲಾಂತರ್ಗಾಮಿ ನಾಶಕ ಕಾರ್ಯಾಚರಣೆಗಳಿಗಾಗಿ ಆಂಟಿ ಸಬ್ಮೆರಿನ್ ಆಪರೇಷನ್ಸ್ಗಳಿಗೆ ಪೂರಕವಾದ ವಿಶಿಷ್ಟ ಸಾಮರ್ಥ್ಯವನ್ನು ಸೇರಿಸುತ್ತದೆ.
ಈ ಕ್ಷೇತ್ರದಲ್ಲಿ ಇಂತಹ ವ್ಯವಸ್ಥೆಯನ್ನು ಹೊಂದಿರುವ ನೌಕಾಪಡೆಗಳು ಜಗತ್ತಿನಲ್ಲಿ ಬಹಳ ಕಡಿಮೆ. ಒಮ್ಮೆ ಸೇರ್ಪಡೆಯಾದ ನಂತರ ಸ್ಮಾರ್ಟ್ ಕರಾವಳಿ ರಕ್ಷಣಾ ವ್ಯವಸ್ಥೆಯು ಸಮುದ್ರ ಆಧಾರಿತ ವಾಯು ಸ್ವತ್ತುಗಳು, ಮೇಲ್ಮೈ ಯುದ್ಧನೌಕೆಗಳು, P eight I A S W ವಿಮಾನಗಳು ಮತ್ತು ಜಲಾಂತರ್ಗಾಮಿ ವೇದಿಕೆಗಳೊಂದಿಗೆ ಭಾರತದ ಶ್ರೇಣೀಕೃತ ಕಡಲ ಪ್ರತಿಬಂಧಕ ಸಿದ್ಧಾಂತದ ಲೇಯರ್ಡ್ ಮೆರಿಟೈಮ್ ಡಿಟರೆನ್ಸ್ ಡಾಕ್ಟರಿನ್ಗೆ ಭಾಗವಾಗಲಿದೆ. ಈ ಸ್ಮಾರ್ಟ್ ವ್ಯವಸ್ಥೆಯ ಅಂತಿಮ ಪರೀಕ್ಷೆಗಳು ಯಶಸ್ವಿಯಾಗಿ ಪೂರ್ಣಗೊಂಡ ನಂತರ ಭಾರತೀಯ ನೌಕಾಪಡೆಯ ಬಲ ಇನ್ನಷ್ಟು ಹೆಚ್ಚಾಗಲಿದೆ. ಇದೇ ರೀತಿಯ ಮತ್ತಷ್ಟು ಆಸಕ್ತಿದಾಯಕ ರಕ್ಷಣಾ ಸುದ್ದಿ ಮತ್ತು ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನೆಲ್ನ ವಿಡಿಯೋಗಳನ್ನು ದಯವಿಟ್ಟು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ. ಧನ್ಯವಾದಗಳು.